ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Mahindra 575 Sarpanch ಅನ್ನೋ ಒಂದು ಸೆಕೆಂಡ್ ಹ್ಯಾಂಡ್ tractor ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವೀಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರನೂ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು, ರಾಶಿ ಮಿಷಿನ್ಗಳು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಕಳಿಸ್ಕೊಡ್ಬೋದು. ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೆ ನೋಡಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ವಾಟ್ಸಪ್ ನಂಬರ್ಗೆ ನಿಮ್ಮೊಂದು tractor ನ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ರೈತರುಗಳು ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ದೆ ಈ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು tractor ಬಂದು Mahindra 575 Sarpanch tractor ಸ್ನೇಹಿತರೆ. ಮಾಡಲ್ ಬಂದು 2010ರ ಮಾಡಲ್ ಸ್ನೇಹಿತರೆ, 2010 ಮಾಡಲ್ ಹೊಂದಿರತಕ್ಕಂಥ ಈ ಒಂದು tractor. ಓನರ್ ಬಂದು ಥರ್ಡ್ ಪಾರ್ಟಿ ಆಗಿರ್ತಾರೆ, ತೊಗೊಳೋರು ಫೋರ್ತ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿ ಸದ್ಯಕ್ಕಿರ್ತಕ್ಕಂಥದ್ದು ಥರ್ಡ್ ಪಾರ್ಟಿ ಗಾಡಿ. 2010ರ ಮಾಡಲ್ ಅಂದರೆ 15 ವರ್ಷದ ಗಾಡಿ ಇದೆ. ಗಾಡಿ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಪೇಪರ್ಸ್ ಆಲ್ ಕ್ಲಿಯರ್ ಅಂತ ಹೇಳ್ತಾ ಇದ್ದಾರೆ. ಕೇಸಿಂಗ್ ಟೈರ್ಗಳು 70%ವರೆಗೂ ಟೈರ್ ಕಂಡೀಷನ್ ಇರ್ತಕ್ಕಂಥ ಒಂದು ಗಾಡಿ. 70% ಟೈರ್ ಕಂಡೀಷನ್ ಇರ್ತಕ್ಕಂಥ ಒಂದು ಗಾಡಿ ಬಂದು 45 HP ಗಾಡಿ ಸ್ನೇಹಿತರೆ. 45 HP horse power ಹೊಂದಿರತಕ್ಕಂಥದ್ದು. ಓನ್ಲಿ ಇಂಜನ್ ಮಾತ್ರ ಸೇಲಿಗೆ ಇಟ್ಟಿದ್ದಾರೆ, ಯಾವುದೇ ಅಟ್ಯಾಚ್ಮೆಂಟ್ಗಳು ಇರೋದಿಲ್ಲ. ಓನ್ಲಿ ಇಂಜನ್ ಮಾತ್ರ ಸೇಲಿಗಿರ್ತಕ್ಕಂಥ ಈ ಒಂದು tractor. ಇನ್ನು ಗಾಡಿ ಒಂದು ಬಂದು ಸ್ನೇಹಿತರೆ, ಲೊಕೇಶನ್ ಒಂದು ಧಾರವಾಡ ಜಿಲ್ಲೆಯಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ಧಾರವಾಡ ಜಿಲ್ಲೆಯಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor. ಇನ್ನು ಈ ಒಂದು tractor ನ ಒಂದು ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು 2,35,000 ಹೇಳ್ತಾ ಇದ್ದಾರೆ. ಓನರ್ ಬಂದು 2,35,000 ಅಂತ ಹೇಳ್ತಾ ಇದ್ದಾರೆ. ಇನ್ನು ಹೆಚ್ಚು ಕಡಿಮೆ ಕೂಡ ಆಗ್ಬೋದು, ಇದೇನು ಫೈನಲ್ ಆಗಲ್ಲ, ಹೆಚ್ಚು ಕಡಿಮೆ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಓನರ್ ಹೇಳ್ತಿದ್ದಾರೆ. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಲೊಕೇಶನ್ಗೆ ಹೋಗಿ ಗಾಡಿ ಕಂಡೀಷನ್ ಯಾವ ಥರ ಇದೆ ಏನಂತ ನೋಡಿಕೊಂಡು tractor ನ ಖರೀದಿ ಮಾಡಿ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯ್ತೋ ದಯವಿಟ್ಟು ಲೈಕ್ ಮಾಡೋದ್ರ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ದರೆ ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor, ಟ್ರಾಲಿಗಳು, ರಾಶಿ ಮಿಷನ್ಗಳ ಜೊತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.